ಹುಡುಗರನ್ನ ಕರ್ಕೊಂಬರಕ್ಕಿಲ್ಲ ಏನಮ್ಮ ಋತು? ಮನೆ ಕಂಡಿದ್ರು ಕಣಕ್ಕ. ಅಯ್ಯೋ, ಅವರಿಗೆ ನಿದ್ದೆ ಮಾಡಬೇಕು. ನಿದ್ದೆ ಮಾಡಿದ್ರೆ ಸುಮ್ಮನೆ ಆಟ ಆಡ್ತಾರೆ. ಅದಕ್ಕೆ ಬಿಸ್ಲಾಗ ಒಂದು ಸ್ವಲ್ಪ ಹೊತ್ತು ಮನೆ ಕೆಮ್ಲಿ ಅಂತೇಳಿ ಮನ್ಗಸ್ ಬಂದೆ. ಹೆಂಗ ಚೆನ್ನಾಗಿದ್ರಲ್ಲ, ಹೆಂಗ ಮನೆ ತಗೊಂಡಿದ್ರೆ ಚೆನ್ನಾಗೈತೆ ಹೇಳ್ರಿ. ಎಲ್ಲ ಚೆನ್ನಾಗಿ ಕಷ್ಟಪಟ್ಟು ಹೆಂಗ ದುಡ್ದತ್ತ ಮನೆ ತಗೊಂಡಿದ್ದೀರ. ಹ್ಞೂ, ತಗೊಂಡಿದೀವಮ್ಮ. ಅವಳೇ ನಂಗೇನೆ ನಮ್ಮ ಮನೆಯಾಗ ಇದ್ದೀರಾ, ನಮ್ಮ ಮನೆಯಾಗ ಇದ್ದೀರಾ ಅಂತಾಳೆ. ಈ ನಡುವೆ ಅಂಬದ್ ಬಿಟ್ಟವಳೆ. ಯಾವಾಗ ನಾವು ಬಗ್ಲಿಲ್ವ ಅವಳಿಗೆ, ಇವಾಗ ಸುಮ್ಮನೆ ಆಗ್ಯವಳೆ. ಯಾತು ಮಾತಾಡಲ್ಲ ಕಣಮ್ಮ, ಇವಾಗ ಸುಮ್ಮನೆ ಇರ್ತಾಳೆ. ಈಗ ಬರ್ಬೇಕಾರೆ ಅಲೇನಿ ನೋಡ್ತಾ ಇದ್ಲು. ಹಂಗೆ ಹಿಂಗೆ ಅಂತೇಳಿ ಆತೇತ ಮಾತಾಡ್ಕೊಂಬಿದ್ಲು. ನಾನು ಶಿವಾನಿ ಬಂದ್ವಲ್ಲ ಇಲ್ಲಿಗೆ, ಹೊಟ್ಟೆ ಉರ್ಕೊಂತಿದ್ಲು. ಅದಕ್ಕೆ ಉರ್ಕಂಬ್ಲೇಳು ಅಂತಲೇ ಬಂದ್ವಿ. ಹ್ಞೂ, ಉರ್ಕಂತೈತೆ ಅನ್ಬೇಡ ಇಲ್ಲಿಗೆ ಬಂದರೆ ಆಂಟಿ. ನಾನಂತೂ ಸಖತ್ತು ಉರ್ಕೊಂಬತ್ತೆ. ಯಪ್ಪ, ನಮ್ಮಮ್ಮ ಅಂತೂ ಯಪ್ಪ ನೋಡ್ಬೇಕು ಹಂಗೆ ಸಿಟ್ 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 ಆಗ್ತಿರುತ್ತೆ, ಮನಸ್ಸಿನಾಗೆ ಬೈಕೆಂಬ್ತಿರುತ್ತೆ. ಓಹೋ, ಇವಳು ಹೋಗ್ತಾಳೆ, ಋತಾಕ ಬಂದಿತ್ಕಂತ, ಓಹೋ ಇವಳು ಹೋಗ್ತಾಳೆ, ಇವಳು ಯಾವ ಊರ ಸಂಬಂಧನೋ, ಹಂಗೆ ಹಿಂಗೆ ಇವಳು ಯಾಕೆ ಹೋಗ್ತಾಳೆ ಅಂತ ಬೈಕೊಂಡಿರುತ್ತೆ. ನಾನು ಇಲ್ಲಿ ಬರೋದ್ಕೂ ಹಂಗೇನೆ. ಓಹೋ, ಇವಳು ಅಮ್ಮಯ್ಯ ಆಗ್ಯವಳೆ, ಇವನೇ ಅಪ್ಪಯ್ಯ ಆಗ್ಯವನೇ, ಹಡ್ದಾರೆಲ್ಲ ಇದ್ದಾರೆ, ಸಾಕ್ತಾರೆಲ್ಲ ಇದ್ದಾರೆ, ಇವ್ರು ಬೇಕಾಗ್ಯವ್ರಿ ಅಂತ ಬೈಕೆಂಬ್ತಿರುತ್ತೆ. ನಾನು ಬೈಕೆಂಬ್ಳೋಳು ಇನ್ನೂ ಚಂದ ಕುರ್ಕಂಬ್ಲೇಳು ಅಂತಲೇ ಬರ್ತೀನಿ. ಉರ್ಕಂಬ್ಲೇಳು ಚೆನ್ನಾಗಿ ಉರ್ಕಂಬ್ಲಿ ಅಂತಲೇ ಬರಬೇಕು. ಅವಳೇನ ಅನ್ಕಂಬ್ಲೇಳು, ನೀವಂತೂ ಬರೋದು ಬೇಡ ಬೇಡ್ರಿ, ಬತ್ತಾ ಹೋಗ್ತಾ ಇರ್ರಿ. ಅಷ್ಟೇನೆ. ಚೆನ್ನಾಗಿದ್ರಲ್ಲ. ಹುಡುಗರು ಹೆಂಗ ಚೆನ್ನಾಗಿದ್ದಾವಳ. ಮೊನ್ನೆ ಸಹ ಕರ್ಕೊಂಬಂದಿತ್ತು ನಿಮ್ಮ ಅಜ್ಜಿ, ನೋಡಿದೆ ಚೆನ್ನಾಗಿದ್ದಾವೆ ಹೇಳು. ಹ್ಞೂ, ಚೆನ್ನಾಗಿದ್ದಾರೆ. ಹೆಂಗೋ ಅವರು ರಜಾ ಐತಲ್ಲ, ಅದಕ್ಕೆ ಇನ್ನೊಂದು 2 ದಿನ ಇರ್ರಿ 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 ಅಂತಾರೆ, ಇನ್ನೊಂದು 8 ದಿನ ಇರು ಅಂತ. ನಾನು ಹೋಗ್ಬೇಕಾಯಪ್ಪ ಒಂದೇನೆ ಮನೆ ತೆಗೆ, ನಾ ಮತ್ತೆ ಬೇರೆ ಹೆಣ್ಣು ಹುಡುಗರ ಮನ್ನಿಗೆ ಹೋಗೈತೆ. ಅಲ್ಲಿ 2 ದಿನ ಇಲ್ಲಿ 2 ದಿನ ಇರ್ತೀನಿ ಅಂತ ಹೋಗ್ತೈತೆ, ನಮ್ಮ ಮತ್ತೆ ಇರೋದೇ ಇಲ್ಲ. ಅದಕ್ಕೆ ಅತ್ತ ನಾನು ಹುಡುಗರಿಗೆ ಎಂಟಿನ ರಜೆ ಐತೆ, ಎಂಟಿನಕ್ಕೆ ಸ್ಕೂಲ್ ಇರ್ಕೊತ್ತೆ, ಸ್ಕೂಲಿಗೆ ನಿಮ್ಮ ಬರಲ್ಲ ಏನಿಲ್ಲ, ಅದಕ್ಕೆ ಇರ್ರಿ ಇರ್ರಿ ಅಂದರು. ಅದಕ್ಕೆ ಈ ದಿನ ಅಯ್ಯಪ್ಪನು ಬಂದಿತ್ತು ಓತ್ ಇವತ್ತು. ಅದಕ್ಕೆ ಇನ್ನು ನಾಳೆಗೆ ಬರುತ್ತೆ, ರಜೆ ಐತಲ್ಲ, ಇನ್ನು ಸೋಮವಾರದಿಂದ ಹೋಗ್ತೀವಿ. ನಾನು ಸೋಮವಾರಲೇ ಹೋಗ್ತೀನಿ. ಅಯ್ಯಪ್ಪ ಕೊಟ್ಟು ಅಡುಗೆ ಮಾಡಿ ಕರಿಲ್ಲ, ಅಯ್ಯಪ್ಪ ಇಲ್ಲಿ ಬರಲ್ಲ, ಏ ಬೇಡ ತಲ್ಗಿನ್ ಯಾರು ಬರ್ತಾರೆ, ನೀವೇ ಇದ್ದು ಬರ್ರಿ ಅಂತೈತಿ. ಅದಕ್ಕಾಗಿ ನಾನು ಹಂಗೆ ಹೋಗ್ತೀನಿ ಅಷ್ಟೇ. ಅದಕ್ಕೆ ನೋಡ್ಬೇಕು ಅದೆಲ್ಲ ಆದರೆ ಹೋಗ್ತೀನಿ, ಆಗಲಿಲ್ಲ ಅಂದ್ರೆ ಇನ್ನೊಂದು 2 ದಿನ ಇರೋದ ಏನೋ ಮಾಡ್ತೀನಿ.
ಏನಕ್ಕ, ಚೆನ್ನಾಗಿದ್ದೀರಾ ಋತು ಅಕ್ಕ?
ಹ್ಞೂ, ಚೆನ್ನಾಗಿದ್ವಪ್ಪ. ಹ್ಞೂ, ನೀನು ಚೆನ್ನಾಗಿದ್ಯಾ? ಏಳು ದೊಡ್ಡನಾಗ್ಬಿಟ್ನಕ್ಕ ಶ್ವೇತಕ್ಕ ನಿನ್ನ ಮಗ ಆಗ್ಬಿಟ್ನಮ್ಮ ಋತಮ್ಮ, ಅಲ್ಲೇ ಮದುವೆ ಮಾಡಬೇಕು. ಇನ್ನೇನು ಅದಕ್ಕೆ ನಾವೇನು ಹುಡುಕ್ತಾ ಇದೀವಿ. ಅವಳು ನಮ್ಮ ಅಕ್ಕಿ ಒಂದು ಮಾಡೋಣ ಅನ್ಕೊಂಡ್ವಿ. ಅದಕ್ಕೆ ಅವಳು ಇನ್ನೂ ಆಗಲ್ಲ ನಾನು ಅಂತ ಹೇಳ್ತಾಳೆ. ಅದಕ್ಕೆ ಇವಂದೇ ಮಾಡೋಣ ಅಂತ ಹೇಳಿ. ಅದಕ್ಕೆ ಅತ್ತ ಇವಂದೇ ಮಾಡಿರತ್ತ, ಇವನಿಗೆ ಮಾಡೋದತ್ತ ಅಂತ ಅನ್ಕೊಂಡಿದೀವಮ್ಮ. ನೋಡ್ಬೇಕು ಅದೇಲಿ. ಹೆಂಗಾವತ್ತು ಹೆಣ್ಣು ಹುಡುಕಿ ಮೊನ್ನೆ ಯಾವುದೋ ಒಂದು ಹಿಂಗೇನೆ ಯಾರ ಕೊಡ್ತೀವಿ ಅಂತ ಅಂದಿದ್ರು. ಕೇಳ್ಕೊಂಬಂದ್ವಿ, ಯಾಕ ಸೆಟ್ ಆಗಲಿಲ್ಲ. ಆ ಹುಡುಗಿ ಯಾಕ ಇನ್ನು ನಾನು ಆಗಲ್ಲ, ನಂಗೆ ಇಷ್ಟ ಇಲ್ಲ ಅಂತ ಅಂತು.
ಇವಾಗ ನಾರು ಒಪ್ಪಲ್ ಕಣಮ್ಮ, ಸುಲಭವಾಗಿ ಹೆಣ್ಣು ಹುಡ್ಕೋದು ಬೋಲ್ ಕಷ್ಟ. ಹೆಣ್ಮಕ್ಳದ್ದು ಹೆಂಗೆ ಮದುವೆ ಮಾಡ್ಬೋದು, ಇವಾಗ ಗಂಡು ಮಕ್ಳದ್ದು ಮಾಡೋಕ್ಕಲ್ಲ. ಮೊದ್ಲಿನ ಕಾಲದಾಗ ಗಂಡು ಮಕ್ಳದ್ದು ಹೆಂಗೆ ಮಾಡ್ಬೋದಾಗಿತ್ತು, ಹೆಣ್ಮಕ್ಳದ್ದು ಮಾಡೋಕ್ಕಾಗ್ತಿರ್ಲಿಲ್ಲ. ಇವಾಗ ಉಲ್ಟಾಗೈತಿ. ಕಾಲ ಚೇಂಜ್ ಆಗೈತೆ ನೋಡಿ. ಇದ್ದಿದ್ದ ಕಾಲ ಹಂಗಿರಲ್ಲ ಅಂತಾರಲ್ಲ ಹಂಗೆ. ನೋಡಿ, ನಮ್ಮ ಕಾಲದಾಗೆ ಅಪ್ಪರು ಅಯ್ಯೋ ಮದುವೆ ಮಾಡ್ಕೊಂಡ್ರೆ ಸಾಕು ಅಂಬಾರ್. ಅವಾಗ ಅಲ್ಲೇ ಇವಾಗ ಒಂದು 10, 15 ವರ್ಷ, 20 ವರ್ಷದ ಇಂಚೆ ಹಂಗಿತ್ತು. ಹೆಣ್ಣು ಹುಡುಗರ್ನ ಯಾನ ಯಾನ್ ಥರನ ಮದುವೆ ಮಾಡ್ಕೊಂಡೋದ್ರೆ ಸಾಕಪ್ಪ, ಒಟ್ಟಿನಲ್ಲಿ ಮದುವೆ ಆಗೈತೆ ಅಂದ್ರೆ ಸಾಕು, ಹೆಣ್ಮಕ್ಳದು ಮುತ್ತೈದೆ ಆಗೈತೆ ಅಂತಂದ್ರೆ ಸಾಕು ಅಂಬಾರ್. ಈಗ ಹಿಂಗೆ ಇಂಥ ಕಾಲ. ಕಾಲ ಬದ್ಲಾತಲ್ಲಮ್ಮ. ನಿಮ್ಮೂರಾಗ ಯಾವ್ದಾನ ಹೆಣ್ಣಿದ್ರೆ ನೋಡು ಮಾಡ್ರಿ. ಅಯ್ಯೋ, ನಮ್ಮೂರಾಗ ಅಂತವು ಯಾವ ಹೆಣ್ಣಿಲ್ಲಮ್ಮ.
ಯಾರನಿದ್ರೆ ನೋಡಕ್ಕ. ನಿಮ್ಮ ಕಡೆಯಕ್ಕೆ ಒಳ್ಳೆಯರು ಜನ ನೋಡು. ಯಾವ್ದಾನ ಒಳ್ಳೆ ಹುಡುಗಿ ಅಂತಾರ. ನನಗೇನು ಓದಿರ್ಬೇಕು ಅಂಬೋದೇನಿಲ್ಲ. ಹೆಂಗನ ಮನ್ಯಾಗ ಅಡ್ಜಸ್ಟ್ ಆಗಿ ಬಡವ್ರ ಮನೆ ಹೆಣ್ಮಕ್ಳೇ ಆಗಳ ಅಂತಾರನೆ ಬಡವ್ರನ್ನೇ ಮದುವೆ ಆಗ್ಬೇಕು ಅಂಬೋದು ನನಗೆ ಬೋಲ ಆಸೆ ಐತಿ. ಬಡವ್ರ ಹೆಣ್ಮಗಳೇ ಆಗ್ಬೇಕು ಅಂಬೋದು ನನಗೆ ಆಸೆ.
ಹೌದಲ್ವೇ? ಹಾಂ, ದೀಪು ಇವಾಗ ಡೈವರ್ಸ್ ಕೊಡಿಸ್ತೀನಿ ಅಂತ ಹೇಳ್ತಾ ಇದ್ದಾನೆ ಸಂಜು. ಡೈವರ್ಸ್ ಕೊಡಿಸಿದ್ರೆ ಇವನ್ನ ಮದುವೆ ಮಾಡ್ಕೋಬೋದಲ್ಲ ದೀಪು. ಹ್ಞೂ, ಇವ್ರು ಒಪ್ತಾರೋ ಇಲ್ವೋ? ಯಾಕೆ ಬೇಕು ಸದ್ಯಕ್ಕಂತ ಈ ವಿಷಯ ಮಾತಾಡೋದು ಬೇಡ. ಇನ್ನೂ ಡೈವರ್ಸ್ ಆಗಿಲ್ಲ, ಏನಿಲ್ಲ. ಡೈವರ್ಸ್ ಆದಮೇಲೆ ಬೇಕಾದ್ರೆ ಮಾತಾಡೋಣ. ಇವಾಗ ಒಪ್ಪಲ್ವೇನೋ. ಹೆಂಗೆ ನಾನು ಅದೇ ದೀಪನ ಕೊಡ್ಸೋಣ ಅಂತಿದ್ದೆ, ಅದಿನ್ನೂ ಡೈವರ್ಸ್ ಆಗಿಲ್ಲ, ಏನಿಲ್ಲ. ಸಂಜುತ್ತ ಮಾತಾಡ್ಬೇಕು ಈ ವಿಷಯನ. ಮಾತಾಡಿದರೆ ಹೆಂಗೆ ಆಗುತ್ತೆ ಕಣಮ್ಮ. ನಮ್ಮ ಮನೆಯ ಹೊಂದ್ಕೊಂಡು ಚೆನ್ನಾಗಿ ಕಿತ್ಕೊಂಡು ಹೋಗ್ಬೇಕು ಅಂಥರ ಆಗ್ಬೇಕು ನಮ್ಮ ಮನೆಗೆ ಅಷ್ಟೇ. ನಾವು ಇನ್ನೇನು ಕೇಳಲ್ಲ ಕಣಮ್ಮ. ಹಾಂ, ನಮ್ಮ ಮನೆ ಚೆನ್ನಾಗಿ ಹೊಂದಾಣಿಕೆಯಿಂದ ಹೊಂದ್ಕೊಂಡು ಚೆನ್ನಾಗಿ ಇತ್ಕೊಂಡು ಹೋದ್ರೆ ಸಾಕು. ನಾವು ಅಷ್ಟೇ ಕೇಳೋದು, ಬೇರೆ ಇನ್ನೇನು ಕೇಳಲ್ಲ. ಸಿಗ್ತಾರೆ ಬಿಡಂಟಿ, ಏನು ಅವನಿಗೆ ನಿನ್ನ ಏಜ್ ಆಗಿಲ್ಲ, ಏನಿಲ್ಲ. ಹ್ಞೂ, ಇನ್ನೊಂದು 2 ದಿನ ಬಿಟ್ಟೆ ಮಾಡಿದ್ರೆ ಆಯಿತು. ಹ್ಞೂ, ಏನು ಆತ್ರವಾಗಿ ಮಾಡಬಾರ್ದು ಬಿಡು. ಹ್ಞೂ, ಇನ್ನೊಂದು 2 ದಿನ ಬಿಟ್ಟೆ ಮಾಡೋಕ್ಕಾಗುತ್ತೆ. ಏ ಇಲ್ಲ, ಇವಾಗ ಅವ್ನಿಗಾಲಿ ಏಜ್ ಆಗ್ತಾ ಬಂತಂಗೆ ಒಂದಿಟ್ಟು ಸಣ್ಣ ಕೈದಾನಲ್ಲ ಅವನು, ಅದಕ್ಕೆ ಹಂಗೆ ಕಾಮ್ತಾನೆ. 27, 28 ವರ್ಷ ಆಲೇನಿ, ಮದುವೆ ವಯಸ್ಸೇನಿ. 28 ವರ್ಷ ಇವಾಗ ಆಲೇನಿ ಅವನಿಗೆ. ಇನ್ನೇನು 30 ವರ್ಷ ಅಷ್ಟೊತ್ತಿಗೆ ಮಾಡಬೇಕು. 30 ವರ್ಷಕ್ಕೆ ಮಾಡಿ ಸಾಕಣಮ್ಮ. ಇವಾಗ ಹುಡುಕಿರೂ ಇನ್ನೂ 2 ವರ್ಷ ಆಗುತ್ತೆ ನಾನು ಮುಂದೆ ಮಾಡೋಕ್ಕೆ. ಅದೇ ಇವಾಗ ಎಣ್ಣೆ ಡಿಮ್ಯಾಂಡ್ ಐತಲ್ಲ, ಅದಕ್ಕೆ ಐದಾರು ಒಬ್ಬರು ನೋಡೋಣ, ಹೇಳ್ತೀನಿ ಹೇಳು. ನಾನು ನೋಡೋಣ ದಿನ ಅವ್ರನ್ನ ಕೇಳಿ, ಅದನ್ನ ನಾನು ಒಂದಿಷ್ಟು ಯಾಕೆ ಪೆಂಡಿಂಗ್ನಾಗ ಐತೆ ಅಂದರೆ ಒಳ್ಳೆ ಹುಡುಗಿ, ನಾನೆಲ್ಲ ಮಾತಾಡ್ತೀನಿ. ಅದು ಯಾರು ಏನೋ ಎತ್ತ ಅಂತೇಳಿ ಅದೆಲ್ಲ ಕೆಲಸ ಮುಗಿದ್ಮೇಲೆ ಮಾತಾಡ್ತೀನಿ. ಇವಾಗ ಸದ್ಯಕ್ಕೆ ಅದನ್ನೇನು ಹೇಳೋಕ್ಕಾಗಲ್ಲ. ಒಟ್ಟಿನಲ್ಲಿ ನೀವು ನೋಡಿರ್ತೀರ, ಒಳ್ಳೆ ಹುಡುಗಿ. ನೋಡೋಣ, ಇನ್ನೊಂದು 2 ದಿನ ಬಿಟ್ಟು ಅದೇನು ಎತ್ತ ಅದೇನು ಮಾತಾಡ್ಕೊಂಡು ಹೇಳ್ತೀನಿ ಹೇಳು. ಒಂದು 2 ದಿನ ಸುಧಾರಿಸ್ರಿ, ಸುಧಾರಿಸ್ಕೊಂಡೆ ಮಾಡಿರಿ. ನೋಡೋಣ, ಅದಿಲ್ಲ ಇನ್ನೊಂದು 2 ದಿನ ನೋಡಿ ಯಾವುದಾದ್ರೂ ಒಳ್ಳೆ ಹುಡುಗಿ ಸಿಕ್ಕಿರೆ ಮಾಡೋಕ್ಕಾಗುತ್ತೆ. ತಪ್ಪೇನೋ ಅದಕ್ಕೇನೆ ಹೇಳೋದು, ಬಡವ್ರ ಮನೆ ಹೆಣ್ಮಕ್ಳೇ ಆಗಲಿ ಬಡವರೇ ಆಗಲಿ ಹೇಳು, ಒಂದು ಎಣ್ಕೆಯಿಂದ ಹೊಂದ್ಕೊಂಡು ಹೋಗ್ತಾರೆ.
ನಮಗೆ ಒಂದು ಕೆಮ ಅಂತಾರ ಆಗಬೇಕು, ಬಯಸ್ತ್ರಾಗಬೇಕು, ಗಲಾಟೆ ಗದ್ದಲ್ದಾರ ಆಗಬಾರ್ದು ಅಂತ ಯಪ್ಪ. ಈಗ ಅಡಿಕೆ ಮರ ಎದುರಿಗೆಲ್ಲ ಸಾವಿರ ಆಗ್ತೀವಿ, ಆ ರೀತಿನ ಎದುರಿಗೆಲ್ಲನ ನಮ್ಗೆ ಒಳ್ಳೆ ಸಿಗಬೇಕು ಅಂತ ಅಷ್ಟೇನು. ಅದನ್ನು ನಾವು ಯೋಚನೆ ಮಾಡೋದು. ನೋಡು, ಅವಳು ಬಂದು 2 ದಿನಕ್ಕೆ 3 ದಿನಕ್ಕೆ ಕಿತ್ತರ್ಕೊಂಡು ಅದೇ ಹೋದ್ಲು. ನೆಟ್ಟಿಗೆ 3 ತಿಂಗಳು ಕಾಪುರ ಮಾಡಲಿಲ್ಲ. ಅಂದರೆ ಇವನು ಒಳ್ಳೆನಲ್ಲಿ ಹೇಳು. ಇಲ್ಲ, ಅವಳು ಒಳ್ಳೆಳೇನೆ. ರಮ್ಮಯ್ಯನ ಅವಳು ಇದರ ಜೊತೆಗೆ ಒಳ್ಳೆಳೇನೆ. ಒಳ್ಳೆಳೇನೆಪ್ಪ. ಇವಾಗ ಅವಳಿಗೂ ಚೆನ್ನಾಗಿ ಬುದ್ಧಿ ಬಂದೈತೆ, ಅದಕ್ಕೆ ಅವಳು ಅದೇ ಓದ್ಲು. ಈ ನನ್ನ ಮಕ್ಕಳು ಹಿಂಗೆ ಅನ್ಸರ್. ಅವಳು ಒಂದೆರಡು ದಿನ ಹಂಗೆ ಹಿಂಗೆ ಇಕ್ಕೆ ಮಾಡೋದ್ರೆ ಹಿಂಗೆ ಇಕ್ಕೊಂಡ್ಲಂತೆ ಪ್ರದೀಪರ ಅಮ್ಮಯ್ಯ. ಇವಾಗ ಹಂಗೆ ಮಾಡ್ತಾಳೆ ಅಷ್ಟೇನೆ. ಏ ಅವಳ ತಾಗ ಯಾರು ಇರಲ್ಲ. ಹುಡುಗಿ ಒಳ್ಳೆ ಹುಡುಗಿ, ನಮ್ಮ ಮನೆ ತಾಗೆ ಎಲ್ಲ ಇರೋದು ಒಳ್ಳೆ ಹುಡುಗಿ. ಅದಕ್ಕೆ ಡೈವರ್ಸ್ ಕೊಡಬೇಕು ಅಂತ ಇದ್ದಾಳೆ. ಅದೇ ಅಂತಿಂತಾರು ನೋಡು ಅಂತ ಇವನು ಅದನ್ನೇ ಯೋಚನೆ ಮಾಡೋದು. ಬಡವರಾದ್ರೂ ಪರವಾಗಿಲ್ಲ, ನಮ್ಗೊಂದು ಅನ್ಕೊಂಡು ಒಂದು ಕೆಮಾರ ಆಗಬೇಕು ಅಂತಾರೆ ಮುಖ್ಯ ಕಣಮ್ಮ. ಬಡವರಾಗಲಿ ಸೈಲೆಂಟ್ ಹುಡುಗಿ ಅಂತಾರ ಆಗಬೇಕು, ಸೈಲೆಂಟ್ ಆಗಿರ್ಬೇಕು. ಹಂಗಾದ್ರೆ ನಮಗೆ ವಾಸಿ ಅಂತ. ಸೈಲೆಂಟಾಗಿರೋ ಅಂತಾರ ಆಗ್ಬೇಕು. ಹಿಂಗೆ ಅಂತ ಹೇಳೋಕ್ಕಾಗಲ್ಲ, ಅವರು ಸೈಲೆಂಟಾಗಿರ್ತಾರೆ, ಆಮೇಲೆ ವೈಲೆಂಟ್ ಆಗ್ತಾರೆ. ಯಾರೇ ಆಗಲಿ ಅಲ್ವೇ ಋತು ಅಕ್ಕ? ಸೈಲೆಂಟಾಗಿರ್ತಾರೆ ಫಸ್ಟಿಗೆ ಬಂದಾಗ, ಆಮೇಲೆ ನಮ್ಮಂಥವ್ರು ವೈಲೆಂಟಾಗಿರೋರು ಯಾರೂ ಇಲ್ಲ ಅಂತ ವೈಲೆಂಟ್ ಆಗ್ತಾರೆ. ಏನು ಮಾಡೋಕ್ಕಾಗಲ್ಲ. ಅಲ್ಲ ಇರ್ತಾರೆ ಒಳ್ಳೆಯವರು ಹೊಂದಾಣಿಕೆಯಿಂದ. ಈಗ ನೋಡು, ನಮ್ಮ ಗಗನ ಸಂಗೀತ ಅತ್ತೆರ ಮನೆ ಸಿಕ್ಕಿರೋದು ಎಷ್ಟು ಒಳ್ಳೆ ಹುಡುಗಿ. ಎಂಥದನ ಬರಲಿ, ಹೆಂಗನ ಇರಲಿ, ಯಾರನ ಬರಲಿ, ಒಂದು ತುಟಿ ಎರಡು ಮಾಡಲ್ಲ ಹುಡುಗಿ, ಒಂದು ಮಾತಾಡಲ್ಲ ಕಣಮ್ಮ. ನಮ್ಮೂರಾಗೆ ಮೊನ್ನೆಲ್ಲ ಹೆಂಗಸರು ಮಾತಾಡೋರು. ನಮ್ಮ ಹೊಲ್ದಕ್ಕೆ ಕೂಲಿಯರ್ನ ಕರೆದಿದ್ವಿ, ಅಲ್ಲಿ ಮಾತಾಡೋರೆ. ಇಡೀ ಊರಾಗೇನೆ ಯಾರು ತಂದಿಲ್ಲ ಬಿಡು ಅಂತ ಸೊಸೆನ. ಭಾಳ ಒಳ್ಳೆ ಹುಡುಗಿ. ತುಟಿ ಎರಡು ಮಾಡಲ್ಲ ನೋಡಿ. ಇನ್ನೊಬ್ರು ಯಾರನ ಆಗಿದ್ರೆ ಅವ್ನ ಚೇತು ಮನೆಗೆ ಬಂದು ಅಲ್ಲಿ ಇರೋದಕ್ಕೆ ಗಲಾಟೆ ಮಾಡ್ಕೊಳ್ಳಿ ಸರ್, ನಮ್ಮಂತಾರೆ ನಿಮ್ಮಂತಾರೆ ಯಾರನ ಆಗಿದ್ರೆ ಸಹಿಸ್ಕೊಂತಿರ್ಲಿಲ್ಲ ನೋಡ. ಹುಡುಗಿ ತುಟಿ ಎರಡು ಮಾಡಲ್ಲ, ಭಾಳ ಒಳ್ಳೆ ಹುಡುಗಿ. ಎಂಥ ಒಳ್ಳೆ ಹುಡುಗಿ ಸಿಕ್ಕೈತೆ ಸಂಗೀತಮ್ಗೆ, ಒಳ್ಳೆ ಸೈ ಸಿಕ್ಕವಳೆ ಅಂತ ಹೇಳಿ ಎಲ್ಲ ಮಾತಾಡೋರ. ಊರಾಗೆಲ್ಲ ಹಂಗೆ ಮಾತಾಡ್ತಾರೆ. ನೋಡ, ಹುಡುಗಿ ತುಟಿ ಅಲ್ಲಿ ಮಾಡಲ್ಲ, ಒಳ್ಳೆ ಹುಡುಗಿ ಬಯಸ್ತಿ ಆಗ ಅಂತಾರೆ ಆಗ್ಬೇಕಣಮ್ಮ. ಕಷ್ಟ ಸುಖ ಅನ್ಭವಿಸ್ಕೊಂಡು ಬಂದಿರಾರಾದರೆ ಅವ್ರಿಗೂ ಕಷ್ಟ ಅಂದ್ರೇನು ಸುಖ ಅಂದ್ರೇನು ಅಂತೇಳಿ ಎಲ್ಲ ಅರ್ಥ ಆಗಿತ್ತು. ಆಗ ಅಂತಾರೆ ಆಗಬೇಕು. ಅಯ್ಯೋ, ಇವ್ರು ಹಿಂಗೆಲ್ಲ ಯೋಚನೆ ಮಾಡ್ತಾ ಇದ್ದಾರೆ ಅಂದರೆ ದೀಪನ ಮದುವೆ ಮಾಡ್ಕೊಂಬಕ್ಕೆ ಹೋಗ್ತಾರೋ ಇಲ್ವೋ. ಹೆಂಗೋ ಸದ್ಯಕ್ಕೆ ಯಾಕೆ ಹೇಳೋಣ, ಫಸ್ಟ್ ಅದು ಡೈವರ್ಸ್ ಆಗಲಿ, ಆಮೇಲೆ ಮಾತಾಡ್ತೀನಿ. ಅಂದರೆ ಬುದ್ಧಿ ಬಂದೈತೆ ಅಂತ ನಾನು ಅಂದ್ಕೊಂಡು ಹೇಳ್ತಾ ಇದ್ದೀನಿ. ನೋಡೋಣ ಅದಿಲ್ಲ ಏನಾಗುತ್ತೆ ಅಂತೇಳಿ. ಹೇಳೋದಂತ ಹೇಳೋದು. ದೀಪಗೆ ಒಳ್ಳೆ ಜೀವನ ಸಿಕ್ಕಂಗಾಗುತ್ತೆ, ಆ ರೀತಿನಿಗೆ ಚೆನ್ನಾಗಿ ಉರಿಸ್ದಂಗೂ ಆಗುತ್ತೆ. ನೋಡ್ಬೇಕು ಇದನ್ನು ಎಲ್ಲಿಗೆ ತಂದು ಮುಟ್ಟಿಸ್ತೀನಿ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಒಳ್ಳೇದು ಮಾಡ್ತೀನಿ. ಆ ದೀಪನಿಗಂತೂ ಪಾಪ ಯಾರೂ ಇಲ್ಲ, ನೀನು ಮಾಡೋಕ್ಕಾಗುತ್ತೆ, ಒಳ್ಳೇದು ಮಾಡ್ತೀನಿ. ಆ ರೀತ ಚೆನ್ನಾಗಿ ಹುರ್ಕೋಬೇಕು, ಹಂಗೆ ಮಾಡ್ತೀನಿ. ನೋಡಿದ್ರಲ್ಲ ವೀಕ್ಷಕರೇ, ನಾನು ದೀಪನ ಇವನು ಕಂಟಿ ಮಗನಿಗೆ ಕೊಡ್ಸೋಣ, ಕಂಟಿ ಅಣ್ಣನ ಮಗನಿಗೆ, ಇವನಿಗೆ ಅಕ್ಷಯ್ಗೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಇನ್ನು ಏನೇನು ಆಗುತ್ತೆ ಅಂತೇಳಿ. ನಾನು ಹಂಗಂತ ನಿರ್ಧಾರ ಮಾಡ್ಕೊಂಡಿದ್ದೀನಿ.
ಹೇಳೋಣ ಅಂತೇಳಿ. ಆದರೆ ಇವರು ನೋಡು, ಅವಳು 3 ದಿವಸಕ್ಕೆ ಓದ್ಲು ಅಂತೇಳಿ ಏನೇನೋ ಮಾತಾಡ್ತಾ ಇದ್ದಾರೆ. ಇನ್ನು ಸದ್ಯಕ್ಕೆ ಈ ವಿಷಯನ ಅವ್ರ ಹತ್ರ ಮಾತಾಡಿಲ್ಲ. ಆ ರೀತಿನೇ ಚೆನ್ನಾಗಿ ಉರಿಸ್ಬೇಕು, ಆ ರೀತಿ ಚೆನ್ನಾಗಿ ಉರ್ಕೋಬೇಕು ಅಂದರೆ ಡೈವರ್ಸ್ ಕೊಡಿಸಿ ಇವ್ರ ಮನೆಗೆ ಇವಳು ಸೊಸೆಯಾಗಿ, ದೀಪು ಸೊಸೆಯಾಗಿ ಬರಬೇಕು, ಇವಳು ಚೆನ್ನಾಗಿರ್ಬೇಕು, ಅದನ್ನು ನೋಡಿ ಅವ್ರು ಉರ್ಕೋಬೇಕು. ಹಂಗೆ ಮಾಡಬೇಕು. ಹಂಗೆ ಮಾಡಿದ್ರೇ ಚೆನ್ನಾಗಿರುತ್ತೆ, ಈ ಕತೆಗೊಂದು ಕಳೆ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಅಭಿಪ್ರಾಯ ಏನು ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.